ಭಾಳ ಮಂದಿಗೆ ಎಲ್ಲಿ ಜೀವ ತಲಕತ್ತದ ಗೊತ್ತನು? ನಂಬದೇ ನಡಿಲಿ, ನಮ್ಮದೇ ಪಾಡಾಲಿ, ನಮ್ಮಿಂದೆ ನಡೀತದ, ನಾವಿದ್ದರೆ ನಡೀತದ. ಇದು ನಮಗೆಲ್ಲ ಕಾಮಣೆ ಆಗ್ಯದ, ಆಗ್ಯದ ಇಲ್ಲ? ಮತ್ತು ನಾವಿರ್ಲಿಲ್ಲ ಅಂದ್ರೆ ನಡೀತದ ಇಲ್ಲ? ಇದು ನಡೀತದ, ನಡೀತದ ಅನ್ನೋದು ಗೊತ್ತಿದ್ರು ಹಿಂಗೇನು ಒಳಗದ ನೋಡು, ಇದು ನಿನ್ನ ದುಃಖಕ್ಕೆ ಕಾರಣ ಆಗ್ಯದ. ಯಾವಾಗ ನೀ ಹೆಣ್ಮಕ್ಳು ಕೋಳಿ ಸಾಕೇಳತ್ತ, ಹೋಗೋರಿ ಬರೋರಿ ಮುಂಜಾನೆ ಮಂದಿ ಬಯಕಿ, ನನ್ನ ಕೋಳಿ ಕೂಗದಲ್ಲೇ ಹೊತ್ತು ಹೊಂಟದ, ಇಡೀ ಊರೇ ನನ್ನ ಬಿಡದಾಗದ. ಹೆಣ್ಮಕ್ಳಂದ್ರು ಏನು ಕಿರಿಕಿರೋ ಮರ ಈಕಿಂದು. ಏ ತಂಗಿ, ನಿನ್ನ ಕೋಳಿಗೆ ಸೂರ್ಯಗೆ ಏನು ಸಂಬಂಧ ಅಂದನು. ನಮ್ಮ ಕೋಳಿ ಕೂಗಿದ್ರೆ ಸೂರ್ಯ ಹೊರಗೆ ಬರ್ತಾನೆ, ನಾಳೆ ಕೋಳಿನೇ ಮಾರಾಟ ಮಾಡಂದ್ರೆ. ಕೋಳಿ ಮಾರಾಟ ಆಯ್ತು, ಕುಂದ್ರಕತ್ರಿ ಕತ್ಲ್ಯಾಗಂದಳು. ಕೋಳಿ ಮಾರಿದ್ರೆ ಸೂರ್ಯ ಹೊಂಟ್ತದ ಇಲ್ಲ? ಹೊಂಟ್ತದಿಲ್ಲ? ಕೋಳಿಗೆ ಸೂರ್ಯಗೆ ಸಂಬಂಧ ಇಲ್ಲ. ಹೆಣ್ಮಗಳಿಗೆ ಭ್ರಾಂತಿ ಆಗ್ಯದ, ನನ್ನ ಕೋಳಿ ಕೂಗಿದ್ರೆ ಹೊತ್ತು ಹೊಂಟ್ತದ. ಕೋಳಿ ಮಾರಾಟ ಆಯ್ತು, ಮುಂಜಾನೆ ಸೂರ್ಯ ಹೊಡ್ತು. ಓಣನ ಹೆಣ್ಮಕ್ಳಂದ್ರು, ನಿನ್ನ ಕೋಳಿ ಎಲ್ಲಿ ಹೋಗ್ಯದತ್ತ? ನಾ ಸುಮ್ಮನ್ನವ್ವ. ಹ್ಯಾಂಗ ಹೆಣ್ಮಗಳಿಗೆ ಭ್ರಾಂತಿ ಆಗ್ಯದ, ಹಾಗೆ ನಮಗ ಭ್ರಾಂತಿ ಆಗ್ಯದ. ನಾವಿದ್ರೆ ನಡೀತದ, ನಮ್ಮಿಂದೆ ನಡೀತದ, ನಾವು ಮಾಡಿದ್ರೆ ಆತ. ನಿನ್ನ ಕೈಯಾಗ ಏನಿಲ್ಲ, ಏನೂ ಮಾಡಬೇಡ. ಇದ್ರ ಮಾಲಕ್ಕೊಬ್ಬ ಬೇರೆ ಹಣ, ನೀ ಬರೇ ಪಾತ್ರಧಾರಿ, ಇದ್ರ ಸೂತ್ರಧಾರಿ ಬೇರೆ ಅನೋ. ಅವ ಕಣ್ಣಿಗೆ ಕಾಣ್ಲಾರ್ದಂಗಾನ, ಅವ ಇಲ್ಲದ ಜಗನೆ ಮತ್ತೊಂದಿಲ್ಲ. ಅವ ಸರ್ವದ್ರಾಗ ವ್ಯಾಪಕನ, ಸರ್ವಕ್ಕೂ ಪ್ರೇರಣಾಕರ್ತನ. ಅವ ಯಾರತ್ತ ಕೇಳಿದ್ರೆ ಮತ್ತೆ ಯಾರೂ ಇಲ್ಲ, ಅವನೇ ಕಡ್ಕೊಳ್ಳೋದ ಮಾಡ್ಯಾಳಪ್ಪ. ಅವ ಹೆಂಗನಂದ್ರ ಸತ್ಯ ಹನ. ದೃಷ್ಟಾಂತ ಕೊಡ್ತಾರ ಮುಂದವರು, ಯಾವ್ದು ಹೌದಲ್ಲಿ ಯಾವ್ದು ಅಲ್ಲಲ್ಲಿ ಹೇಳ್ಯಾರ ಮುಂದಿನ ಮಾತನಾಗ. ಈಗ ಪ್ರವಚನ ನಡೆದ ಅಲ್ಲ, ಇದು ಪ್ರವಚನ ನಡೆದಿದ್ದು ಹೌದು ಹೌದು ಅಲ್ಲೋ? ಹೌದು. ನೀವು ಕೇಳಕತ್ತೀರಿ, ಅದು ಹೌದು ಅಲ್ಲೋ? ಅದನ್ನು ಹೌದು. ಯಾವಾಗಿದು ನಾ ಹೇಳಬೇಕು, ನೀವು ಕೇಳಬೇಕು. ಅವಾಗ ಇವು ಎರಡರ ಅಚ್ಚಕ್ಕಿನ ಒಂದದ, ಅದು ಕಣ್ಣಿಗೆ ಕಾಣಂಗಿಲ್ಲ. ತನ್ನ ಆನಂದ ತನಗೇ ಗೋಚರ ಆಯ್ತಂದ್ರ ಅವನಿಗೇನು ಹರ್ಕತ್ತಿಲ್ಲ, ಸುಮ್ಮ ಇರ್ತಾನೆ ಸುಮ್ಮ. ಯಾವಾಗ ಹೌದತ್ತೀನಿ ಅದು ಅಲ್ಲ ಆತದ, ಯಾವಾಗ ಅಲ್ಲತ್ತೀನಿ ಅದು ಹೌದಾತದ. ಯಾವಾಗ ಅಂತ ಕೇಳಿದ್ರೆ ವ್ಯವಹಾರ ಸತ್ತದಾಗ ಎಲ್ಲ ಖರೇನೆ, ಪಾರಮಾರ್ಥ ಸತ್ತದಾಗ ಅದು ಅಲ್ಲ ಆತದ, ಅಲ್ಲಂದ್ರೂ ಸುಳ್ಳು ಆತದ. ಯಾವಾಗ ಅಲ್ಲಿ ಖರೆ ಇತ್ತು, ಇಲ್ಲಿ ಸುಳ್ಳಾಯ್ತು. ಎಲ್ಲಿ ವ್ಯವಹಾರದಾಗ ಸುಳ್ಳಿತ್ತು ಅದು ಪಾರಮಾರ್ಥದಾಗ ಖರೆ ಆಯ್ತು.
ಯಾರಿಗಿದು ಮಾತ? ಬಲ್ಲ ಜಾಣರು. ಎಲ್ಲರಿಗೆ ಅಲ್ಲಿದು ಬಲ್ಲ ಜಾಣರಂದ್ರ ತಿಳಿದವರು. ತಿಳಿದವ್ರು ಅಂದ್ರ ಒಂದು ಲಕ್ಷ ಪಗಾರ ಇದ್ದವರು, ಲಾಟ್ರಿ ಹತ್ತದವರು, ಹದಿನೈದು ಇಪ್ಪತ್ತು ಮಕ್ಕಳು ಹಡ್ದವರು. ಬಲ್ಲವ್ರ ಯಾರಿಗೆತ್ತಾರೆ? ಬಲ್ಲವ್ರ ಯಾರಿಗೆತ್ತಾರೆ? ಬಲ್ಲವ್ರ ಯಾರಿಗೆತ್ತಾರೆ? ಯಾವನಿಗೆ ಜಗತ್ತು ಮಿಥ್ಯ, ಬ್ರಹ್ಮ ಸತ್ಯ, ಜೀವೋ ಬ್ರಹ್ಮ ನ ಪರ ಆತ್ಮವಿತ್ತಿ ಸೋಕಂತರತಿ, ಈ ಜ್ಞಾನ ಯಾವನಿಗೆ ಆಗ್ಯದ ಅವನಿಗೆ ಬಲ್ಲವ ಅಂತ ಕರೀತಾರೆ. ಬಲ್ಲವ ಅಂದ್ರೆ ತಿಳಿದವ. ಏನ್ ತಿಳಿದವ? ಕಣ್ಣಿಗೆ ಕಾಣೋ ಜಗತ್ತು ಸುಳ್ಳದ, ಈ ಜಗತ್ತಿಗೆ ಯಾವದ ಆಧಾರದ ಅದು ಬ್ರಹ್ಮದ, ಆ ಬ್ರಹ್ಮ ಚೇತನ ರೂಪದ, ಜಗತ್ತು ಜಡ ರೂಪದ, ಜಗತ್ತು ದುಃಖ ರೂಪದ, ಪರಮಾತ್ಮ ಆನಂದ ರೂಪನ, ಆ ಪರಮಾತ್ಮನೇ ನಾ ಇದ್ದೀನಿ. ಯಾವನಿಗೆ ತಿಳಿತದ ಆನಂದನ. ತಿಳಿದವ್ರು ಹೆಂಗಿರ್ಬೇಕು? ಸುಮ್ಮ ಇರ್ಬೇಕತ್ತ. ನಿದ್ದೆ ಹತ್ತದವ್ರು ಹೆಂಗಾರ ನಿಮ್ಮ ಊರಾಗ ಮಾತಾಡ್ತಾರೇನು? ಏ ಭಾರಿ ನಿದ್ದೆ ಹತ್ತದ್ರಿ ಹಿಂಗೆ ಹೇಳಕತ್ತೇನಂದ್ರೆ ನಿದ್ದೆ ಹತ್ತದಂಗೆ ಅದು. ಭಾಳ ನಿದ್ದೆ ಹತ್ತದಂದ್ರೆ ಏನು ಮಾಡ್ಬೇಕು? ಭಾಳ ನಿದ್ದೆ ಹತ್ತದ ಮಾತಾಡ್ತಾರೆ ನಿದ್ದೆ ಹತ್ತದವರು. ಭಾಳ ನಿದ್ದೆ ಹತ್ತದವ್ರಿಗೆ ಮಾತು ಬರಂಗಿಲ್ಲ. ಮಾತು ಗಪ್ಪ ಆಗ್ಬೇಕು, ಕಣ್ಣು ಗಪ್ಪ ಆಗ್ಬೇಕು, ಕಿವಿ ಗಪ್ಪ ಆಗ್ಬೇಕು, ಎಲ್ಲ ಗಪ್ಪ ಆಗ್ಬೇಕು. ಯಾರು ಬೈದ್ರು ಸಿಟ್ಟಿಗೆ ಇರಬಾರ್ದು, ಅಂದ್ರೆ ಹೆಗ್ಗಬಾರ್ದು, ಸುಮ್ಮ ಇರಬೇಕು. ಇವನಿಗೆ ನಿದ್ದೆ ಹತ್ತ ತಿಳ್ಕೊಬೇಕು. ಪಕ್ಕ ಶಾಣ್ಯರು ಹೆಂಗಿರ್ತಾರ? ಅದು ಹೌದರಿ ಇರಲಿ, ಅದು ಅಲ್ಲರಿ ಇರಲಿ, ಹೌದು ಅಲ್ಲ ನನಗೆ ಹರಕತ್ತಿಲ್ಲ, ಇವೆರಡೂ ಪರಮಾತ್ಮ ಅಲ್ಲ, ಈ ಎರಡಕ್ಕೂ ಸಾಕ್ಷಿ ಅವನ ಅವ ಪರಮಾತ್ಮನ ಆನಂದ ಇರ್ತಾನ, ಇವ ಬಲ್ಲವ. ಯಾವನೊಬ್ಬ ಕಳವಿಗೆ ಹೋಗಿನ್ನತ್ತ. ಕಳವಿಗೆ ಹೋದವ್ರು ಹೆಂಗೆ ಹೋಗ್ತಾರ? ಹಲಿಗೆ ಬಿಡ್ಕೊತಾರೇನು? ಕಳವಿಗೆ ಹೋದವ್ರು ಹೆಂಗೆ ಹೋಗ್ತಾರ ಲಾಲ್ ಸಾಬ್? ಕಳವಿಗೆ ಹೋದವ್ರು ಗಪ್ಸುಪ್ ಹೋಗ್ತಾರ, ಮೌನದಿಂದ ಹೋಗ್ತಾರ. ಕಳವಿಗೆ ಹೋಗ್ಯಾನ, ಯಾರ ಮನೆ ಕಳವು ಮಾಡ್ಬೇಕಂತಾನ ಅವ್ರ ಮನೆ ಮುಂದೆ ಕೆಮ್ಕೋತ ನಿಂತಾನ, ಬಿಡ್ತಾರ ಅವನಿಗೆ? ಕಳವಿಗಾಗಿ ಕೆಮ್ಮದೆ ಅಂದ್ರೆ ಹ್ಯಾಂಗ ನಿನಗೆ ಹಿಡಿದು ಗುಮ್ಮತಾರ? ನಾ ಪರಮಾತ್ಮ ತಿಳಿದು ನಾ ತಿಳಿದೇನೆ ಅಂದೆ ಅಂದ್ರೆ ಇನ್ನ ನಿನಗೆ ತಿಳಿದಿಲ್ಲ ಅಂತ ಅರ್ಥ ಮಾಡ್ಬೇಕು. ಸುಮ್ಮನಿರಬೇಕು ಶರಣಾದ ಮೇಲೆ. ಹಾಡಿಲ್ಲ? ಶರಣಾದ ಬಳಿಕ ಹೆಂಗಿರ್ಬೇಕು? ಸುಮ್ಮ ಇರ್ಬೇಕು. ಸುಮ್ಮಿರೋದಂದ್ರೆ ಹೆಂಗ? ಹಾ.